ಅಡ್ವೊಕೇಟ್ ಗೋವಿಂದ ಸ್ವಾಮಿ ಅವರೇ, ನಮಸ್ಕಾರ.
ನಮಸ್ಕಾರ.
ಆ, ಜಾತಿ ಪದ್ಧತಿ ಬಗ್ಗೆ ನೀವು ಸ್ವಲ್ಪ ಅಧ್ಯಯನ ಮಾಡಿದ್ದು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾಗ ಗೊತ್ತಾಯಿತು. ಅದಕ್ಕೆ ಅದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ನೋಡಿ, ಮೊದಲು ಇಂಡಿಯಾ ದೇಶದಲ್ಲಿ ಅಥವಾ ಭಾರತದಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ. ಕ್ರಿಸ್ತಪೂರ್ವ ಎರಡು ಸಾವಿರನೇ ಇಸ್ವಿಗೆ ಇಸ್ವಿಯಿಂದ ಕ್ರಿಸ್ತಪೂರ್ವ ಸಾವಿರದ ಐನೂರನೇ ಇಸ್ವಿ ಮಧ್ಯೆ ಏನಾಗುತ್ತೆ ಅಂತಂದರೆ ಭಾರತಕ್ಕೆ ಆರ್ಯರ ಆಗಮನ ಆಗುತ್ತೆ. ಆರ್ಯರ ಆಗಮನ ಆದಾಗ ಏನಾಗುತ್ತೆ, ನಮ್ಮ ದೇಶದಲ್ಲಿ ಸುಮಾರು ಇನ್ನೂರ ಐವತ್ತು ಸಣ್ಣ ಸಣ್ಣ ರಾಜರುಗಳು ಮತ್ತು ಸಂಸ್ಥಾನಗಳು ಇಲ್ಲಿ ರಾಜ್ಯಭಾರ ಮಾಡ್ತಾ ಇರ್ತಾರೆ. ಆವಾಗ ನಮ್ಮಲ್ಲಿ ದ್ರಾವಿಡಿಯನ್ ಕಲ್ಚರ್ನಲ್ಲಿ ಮೂರ್ತಿ ಪೂಜೆ ಅಥವಾ ವಿಗ್ರಹಾರಾಧನೆ ಪದ್ಧತಿ ಇರಲಿಲ್ಲ. ಈ ದ್ರಾವಿಡಿಯನ್ಸ್ ಏನು ಮಾಡ್ತಾಯಿದ್ರು ಅಂತಂದರೆ, ಈ ಪಂಚಭೂತಗಳು ಅಂತಂದರೆ ಈಗ ಭೂಮಿ, ನೀರು, ಆಕಾಶ, ಸೂರ್ಯ ಈ ರೀತಿಯಾಗಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನು ನಾವು ಆರಾಧನೆ ಮಾಡ್ತಾಯಿದ್ವಿ. ಅದಾದ ನಂತರ ಆರ್ಯರು ಭಾರತಕ್ಕೆ ಬಂದ ಮೇಲೆ ಏನಾಯಿತು ಅಂತಂದರೆ, ನಮ್ಮಲ್ಲಿ ಇಲ್ಲಿ ಇಲ್ಲಿನ ವ್ಯವಸ್ಥೆ ಮತ್ತು ರಾಜ ಮಹಾರಾಜರು ಇದನ್ನೆಲ್ಲ ನೋಡಿ ಅವರು ಇಲ್ಲಿ ಎಸ್ಟಾಬ್ಲಿಷ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ ಅಂತಂತಂದರೆ, ಅವರು ರಾಜ ಮಹಾರಾಜರಿಗೆ ನಾವು ಬುದ್ಧಿವಂತರು, ಬ್ರಾಹ್ಮಣರು, ಅವತ್ತಿಂದ ಅವತ್ತಿನ ಅವತ್ತಿನ ಕಾಲಕ್ಕೆ ಆರ್ಯನ್ಸ್ ಅಂತ ಅವ್ರು ನಾವೇನು ಬ್ರಾಹ್ಮಣರು ಅಂತ ಡಿಕ್ಲೇರ್ ಮಾಡ್ಕೊಂಡಿರಲಿಲ್ಲ, ಬಟ್ ನಾವು ಬುದ್ಧಿವಂತರು, ನಾವು ನಿಮಗೆ ನಿಮ್ಮ ರಾಜ್ಯಭಾರ ಮಾಡೋದಕ್ಕೆ ಮತ್ತು ನಿಮ್ಮ ಈ ಸ ನಿಮ್ಮ ರಾಜ್ಯ ಸುಭಿಕ್ಷವಾಗಿರೋದಕ್ಕೆ ನಿಮ್ಗೆ ಏನು ಬೇಕೋ ಅದನ್ನ ನಾವು ನಿಮಗೆ ಅಡ್ವೈಸ್ ಮಾಡ್ತೀವಿ ಅಂತೇಳಿ ರಾಜ ಮಹಾರಾಜರ ಹತ್ರ ಬಂದು ಸೇರ್ಕೊಳ್ತಾರೆ.
ಹ್ಞೂ
ಸೇರಿದ ನಂತರ ಏನಾಗುತ್ತೆ ಅಂತಂದರೆ, ಈ ಹೊರಗಡೆಯಿಂದ ಬಂದಿರತಕ್ಕಂಥವ್ರನ್ನ ಇಲ್ಲಿ ಲೋಕಲಲ್ಲಿರ್ತಕ್ಕಂಥ ರಾಜ ನಮ್ಮ ಪ್ರಜೆಗಳು ಅವ್ರನ್ನ ವಿರೋಧ ಮಾಡೋಕ್ಕೆ ಹೋಗ್ತಾರೆ. ಆವಾಗ ಅವರು ರಾಜರ ಹತ್ರ ನಾವೇನಾದ್ರು ಮಾಡಿ ಇಲ್ಲಿ ಎಸ್ಟಾಬ್ಲಿಷ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ, ಈ ದೇಶದಲ್ಲಿ ಫಸ್ಟ್ ವರ್ಗ ವ್ಯವಸ್ಥೆಯನ್ನು ತರ್ತಾರೆ. ಅಂದರೆ ಕ್ಷ ಬ್ರಾಹ್ಮಣ, ಕ್ಷತ್ರಿಯ, ಶೂ ವೈಶ್ಯ ಮತ್ತು ಶೂದ್ರ ಅಂತೇಳಿ. ಸೊ ಆ ವ್ಯವಸ್ಥೆ ತಂದಾಗ ಅದಾಗೆ ನಡ್ಕೊಂಡು ಹೋಗ್ತಾ ಇರ್ತೈತೆ. ಎಲ್ಲಿವರೆಗೂ ಅಂತಂದರೆ ಒಂದನೇ ಶತಮಾನದವರೆಗೂ ಅದು ನಡ್ಕೊ ಬರ್ತೈತೆ. ಆಮೇಲೆ ಏನಾಗುತ್ತೆ ಅಂತಂದರೆ, ಇವ್ರದ್ದು ಪ್ರಾಬಲ್ಯ ಜಾಸ್ತಿ ಆಗ್ತಾ ಆಗ್ತಾ ಏನಾಗುತ್ತೆ ಅಂತಂದರೆ, ಈ ಇಲ್ಲಿ ವಿರೋಧ ಜಾಸ್ತಿ ಆಗಿ ಶುರುವಾಗುತ್ತೆ ಪ್ರಜೆಗಳಿಂದ. ಯಾರು ವಿರೋಧ ಮಾಡೋಕ್ಕೆ ಬಹುಸಂಖ್ಯಾತರಿದ್ದಂಥವರೆಲ್ಲನೂ ಶೂದ್ರರು. ಆ ಶೂದ್ರರು ಏನು ಮಾಡ್ತಾರೆ, ಇದು ಮಾಡಿದಾಗ ಏನಾಗುತ್ತೆ, ಆವಾಗ ಮನು ಅಂತ ಒಂದರಿಂದ ಮೂರನೇ ಶತಮಾನದ ಮಧ್ಯದಲ್ಲಿ ಮನು ಅಂತೇಳಿ ಬರ್ತಾನೆ. ಅವನೊಂದು ಮನುಸ್ಮೃತಿ ಅಥವಾ ಮನುಧರ್ಮಶಾಸ್ತ್ರ ಅಂತೇಳಿ ಬರೆದ್ಬಿಟ್ಟು ಏನು ಮಾಡ್ತಾನೆ, ಕುಲಕಸುಬಿನ ಆಧಾರದ ಮೇಲೆ ಜಾತಿಯನ್ನು ವಿಂಗಡಣೆ ಮಾಡಿಬಿಡ್ತಾರೆ. ವ್ಯವಸಾಯ ಮಾಡ್ತಕ್ಕಂಥವ್ರು ಒಕ್ಕಲಿಗರು, ಮಡಕೆ ಮಾಡ್ತಕ್ಕಂಥವ್ರು ಕುಂಬಾರರು, ಏನು ಆಮೇಲೆ ಚಪ್ಪಲಿ ಹೊಲಿತಕ್ಕಂಥವ್ರು ಚಮ್ಮಾರರು, ಈ ಒಕ್ಸ ಅಕ್ಸ ಇದು ಚಿನ್ನದ ಕೆಲಸ ಮಾಡೋರು ಅಕ್ಸಾಲಿಗರು, ಈ ರೀತಿ ಅವ್ರವ್ರು ಏನು ಕುಲಕಸುಬಿನ ಆಧಾರದ ಮೇಲೆ ಕೆಲಸ ಮಾಡ್ತಿದ್ರು ಅವರನ್ನು ಜಾತಿ ಮೆಟ್ಲು ಮಾಡಿಬಿಟ್ಟು ಏನು ಮಾಡ್ತಾರೆ, ಇವರು ಅವ್ರಿಗಿಂತಲೂ ಉತ್ತಮ, ಅವ್ರಿಗಿಂತಲೂ ಉತ್ತಮ, ಅವ್ರಿಗಿಂತಲೂ ಉತ್ತಮ, ಇವನು ಅವನಿಗಿಂತಲೂ ಕೀಳು, ಇವನಿಗಿಂತಲೂ ಕೀಳು, ಇವನಿಗಿಂತಲೂ ಕೀಳು ಅಂತೇಳಿ ಜಾತಿ ವ್ಯವಸ್ಥೆನಲ್ಲೆಲ್ಲ ಶೂದ್ರನ್ನ ಡಿವೈಡ್ ಮಾಡಿಬಿಟ್ಟು ಏನು ಅವ್ರ ಮೇಲೆ ಹೋಗದೇ ಇರಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ, ಇವ್ರನ್ನ ಡಿವೈಡ್ ಮಾಡಿಬಿಟ್ಟು ವರ್ಗ ಜ ವರ್ಗ ವ್ಯವಸ್ಥೆ ಇದ್ದಿದ್ದನ್ನ ಜಾತಿ ವ್ಯವಸ್ಥೆ ತಂದುಬಿಡ್ತಾರೆ. ಸೊ ಆವಾಗಿಂದ ಇಂಡಿಯಾ ದೇಶದಲ್ಲಿ ಜಾತಿ ವ್ಯವಸ್ಥೆ ಶುರುವಾಗಿ ಆವಾಗ ಮನುಷ್ಯ ಮನುಷ್ಯರ ನಡುವೆ ಈ ಜಾತಿಯ ವಿಷಬೀಜ ಬಿತ್ತಿ ಅವ್ರೇನು ಮಾಡ್ತಾರೆ ಅಂತಂದರೆ, ಇವ್ರು ಯಾವತ್ತೂ ಒಂದಾಗಬಾರ್ದು, ಒಂದಾಗ್ಬಿಟ್ರೆ ನಮ್ಮನ್ನು ಇವ್ರು ಆಚೆ ಹಾಕ್ತಾರೆ ಅಥವಾ ನಮ್ಮ ಮೇಲೆ ಬೀಳ್ತಾರೆ ಅಂತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಜಾತಿ ವ್ಯವಸ್ಥೆಯನ್ನು ಮನುಧರ್ಮಶಾಸ್ತ್ರದಲ್ಲಿ ತೋರಿಸ್ಬಿಟ್ಟು ಅಲ್ಲಿಂದ ಇದು ಮಾಡ್ತಾರೆ. ಅದಕ್ಕೆ ಅಂಬೇಡ್ಕರ್ ಅವ್ರು ಏನು ಮಾಡ್ತಾರೆ ಅಂತಂದರೆ ಮನುಧರ್ಮಶಾಸ್ತ್ರವನ್ನು ಸುಟ್ಟಾಕ್ತಾರೆ. ಜಾತಿ ವ್ಯವಸ್ಥೆ ತಂದಿದ್ದು ಅದಕ್ಕೋಸ್ಕರ ನಾನು ಇದನ್ನು ವಿರೋಧ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಟ್ಟಾಕ್ತಾರೆ. ಆವಾಗ ಜಾತಿ ವ್ಯವಸ್ಥೆ ಬಂದಿತ್ತು. ಅದಕ್ಕೆ ಮುಂಚೆ ಇಂಡಿಯಾ ದೇಶದಲ್ಲಿ ಜಾತಿ ವ್ಯವಸ್ಥೆ ಯಾವುದೂ ಇರಲಿಲ್ಲ.
ಹ್ಞೂ.
ಎಲ್ಲರೂ ಅಣ್ಣ ತಮ್ಮಂದಿರ್ತಾರೆ, ಸಂತೋಷವಾಗಿ ಖುಷಿ ಖುಷಿಯಾಗಿದ್ದರು. ಎಲ್ಲರೂ ಅವ್ರವ್ರ ಕೆಲಸ ಅವ್ರು ಮಾಡೋರು, ಅವ್ರಿಗೆ ಗೊತ್ತಿರೋ ಕೆಲಸ ಮಾಡ್ಕೊಂಡು ಅವರ ಮಟ್ಟಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾಯಿದ್ರು.
ಈಗ ದೇವರು ದಿಂಡ್ರು ಇವೆಲ್ಲ ಯಾವಾಗ ಶುರುವಾಯಿತು?
ದೇವರು ದಿಂಡ್ರು ಬಂದಿರತಕ್ಕಂಥದ್ದು ಏನಾಯಿತು ಅಂತಂದರೆ, ಮೊದಲು ನಮ್ಮಲ್ಲಿ ವಿಗ್ರಹಾರಾಧನೆ ಇರಲಿಲ್ಲ. ಆರ್ಯರು ಬಂದ ಮೇಲೆ ಏನಾಯಿತು, ಅವ್ರಿಗೆ ಉದ್ಯೋಗ ಬೇಕಲ್ಲ ಒಂದು, ನಾವು ಕಷ್ಟಪಡಬಾರ್ದು, ವ್ಯವಸಾಯ ಮಾಡಬಾರ್ದು, ಯಾವುದೇ ಮನಸ್ಸಿಗೆ ಕಷ್ಟಪಡದೇ ಇರೋ ಹೊತ್ತಿನಲ್ಲಿ ಮತ್ತು ಜನಗಳು ನಮ್ಮ ಕಂಟ್ರೋಲ್ನಲ್ಲಿರಬೇಕು. ಅದಕ್ಕೇನು ಮಾಡಬೇಕು, ನಾವು ಜನಗಳಲ್ಲಿ ಒಂದು ಭಯವನ್ನು ಹುಟ್ಟಾಕಬೇಕು. ಭಯ ಹುಟ್ಟಾಕ್ಬೇಕಾದ್ರೆ ಯಾವ ರೀತಿ ಹುಟ್ಟಾಕಬೇಕು, ಬೇರೆ ಇಲ್ಲ ದೆವ್ವ ಇದೆ ಅಂತ ಹೇಳಬೇಕು, ದೇವರಿದೆ ಅಂತ ಹೇಳಬೇಕು. ಆವಾಗ ಏನಾಗ್ತಾರೆ ಅಂತಂದರೆ, ನಾವು ದೇವರುಗಳನ್ನು ಅವರೇ ಈ ನಾವೀಗೇನು ರಾಮ ಕೃಷ್ಣ ಇದು ಈ ವಿಘ್ನೇಶ್ವರ ಲಕ್ಷ್ಮೀ ಸರಸ್ವತಿ ಇವೆಲ್ಲ ನಾವು ಇವೆಲ್ಲ ಇದೆಲ್ಲ ಅವ್ರಿಗೇನಿದಾಗತ್ತು ವಿಗ್ರಹಗಳನ್ನು ಮಾಡಿ ನಾವು ಪೂಜೆ ಮಾಡ್ತಾಯಿದ್ವಿ. ಈ ರೀತಿ ವಿಗ್ರಹಾರಾಧನೆಯನ್ನು ಜಾರಿಗೆ ತರ್ತಾರೆ. ಸೊ ಈ ವಿಗ್ರಹಾರಾಧನೆಯನ್ನು ಜಾರಿಗೆ ತಂದಾಗ ಈ ಪೌರೋಹಿತ್ಯ ಮಾಡ್ತಾ ಇದ್ದಂಥವ್ರು ಯಾರು ಅಂತಂದರೆ, ಏನು ಮನುಷ್ಯನಲ್ಲಿ ಯಾರಲ್ಲಿ ಕಾಮ ಕ್ರೋಧ ಮದ ಮತ್ಸರ್ಯಗಳು ಇಲ್ಲದೆ ಇತ್ತು ಏನು ಅವರು ಫಸ್ಟು ದೇವರನ್ನು ಪೂಜೆ ಮಾಡಬೇಕು ಅಂತ ರಾಜ ಮಹಾರಾಜರ ಆದೇಶ ಆಜ್ಞೆ ಇರ್ತೈತಿ. ಅವಾಗ ಏನು ಮಾಡ್ತಾರೆ ಅಂತಂದರೆ, ಈ ರಾಜ ಮಹಾರಾಜರು ಇವ್ರಿಗೆ ಈ ನಪುಂಸಕರು ಅಂತಿರ್ತಾರಲ್ಲ ಅವ್ರಿಗೆ ಜವಾಬ್ದಾರಿ ಕೊಟ್ಬಿಡ್ತಾರೆ. ಆವಾಗ ಅವ್ರು ಯೋಚನೆ ಮಾಡ್ತಾರೆ, ಓ ಜನ ಇದಕ್ಕೆ ಭಯ ಬೀಳ್ತಾರೆ, ಇದು ಭಯ ಬೀಳೋದ್ರಿಂದ ನಾವು ಏನಾರು ಮಾಡಿ ಇದನ್ನ ಎಸ್ಟಾಬ್ಲಿಷ್ ಮಾಡಿ ಅವ್ರ ಆಚೆ ಹಾಕಿ ನಾವು ಬರಬೇಕು ಅಂತೇಳಿ ಏನು ಮಾಡ್ತಾರೆ, ಇವರು ರಾಜ ಮಹಾರಾಜರಿಗೆ ಕಿವಿನಲ್ಲಿ ಹೇಳ್ಕೊಟ್ಬಿಡ್ತಾರೆ, ನೋಡಿ ನೀವು ಅವ್ರನ್ನ ಅವರು ನಪುಂಸಕರು, ಅವ್ರನ್ನ ನೀವು ದೇವ್ರಿಗೆ ಪೂಜೆ ಮಾಡೋದಕ್ಕಿಟ್ಟರೆ ನಿಮ್ಮ ರಾಜ್ಯ ಹಾಳಾಗ್ಬಿಡ್ತೈತೆ, ಏನು ನಿಮಗೆಲ್ಲ ತೊಂದರೆ ಆಗ್ಬಿಡ್ತೈತೆ, ಅದಕ್ಕೋಸ್ಕರ ನೀವು ಒಂದು ಬದಲಾವಣೆ ಮಾಡಬೇಕು ಅಂತ. ಆದರೆ ರಾಜ ಮಹಾರಾಜರು ಕೇಳ್ತಾರೆ, ನೀವು ಹಂಗೆಲ್ಲ ಹೇಳಿದ್ರೆ ಇದಾಗಲ್ಲ, ಜನ ತಿರುಗಿ ಬೀಳ್ತಾರೆ, ನಾವು ಅದನ್ನ ಸಡನ್ನಾಗಿ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆವಾಗ ಏನು ಮಾಡ್ತಾರೆ ಅಂತಂದರೆ, ನಾವೇನಾದರೂ ಮಾಡಿ ಇದನ್ನು ನಾವು ತಗೋಬೇಕು, ಇದ್ರ ಲಾಭ ಇರ್ತಕ್ಕಂಥದ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಏನು ಮಾಡ್ತಾರೆ, ಅವ್ರನ್ನ ಬದಲಾವಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರೇ ಬದಲಾವಣೆ ಆಗ್ತಾರೆ. ಆವಾಗ ಹಿಂದಿನ ಕಾಲದಲ್ಲಿ ಪೌರೋಹಿತ್ಯ ಮಾಡ್ತಕ್ಕಂಥವ್ರು ಯಾವ ರೀತಿ ಇದ್ದರು ಅಂತಂದರೆ, ಇಲ್ಲಿ ಇಷ್ಟಾಗಲ ತಲೆ ಬೋಳ್ಸೋರು, ಇಲ್ಲಿ ಒಂದು ಸಣ್ಣ ಜುಟ್ಟು ಬಿಟ್ಟಿರ್ತಾಯಿದ್ರು ಏನು, ಮತ್ತು ಮಡಿ ಬಟ್ಟೆ ಅಂತ ಉಟ್ಕೊಳ್ತಾಯಿದ್ರು. ಮಡಿ ಬಟ್ಟೆ ಏನಂದ್ರೆ ಏನು ಅಂತಂದರೆ, ಒಂದು ಶುಭ್ರವಾಗಿ ವಾಶ್ ಮಾಡಿರ್ತಕ್ಕಂಥ ತಣ್ಣೀರಲ್ಲಿ ನೆನೆಸಿರ್ತಕ್ಕಂಥ ಒಂದು ಬಟ್ಟೆ.
ಸೊ ಆ ರೀತಿ ಆಕ್ವರ್ಡ್ ಮಾಡಿ ಅದನ್ನ ಯಾಕೆ ಅಂತಂದರೆ ದೇವಸ್ಥಾನಕ್ಕೆ ಒಳ್ಳೆ ಹೆಣ್ಮಕ್ಳು ಬರ್ತಾರೆ, ಪೂಜಾರಿಯನ್ನು ನೋಡಿ ದೇವಸ್ಥಾನ ಪೂಜಾರಿ ಚೆನ್ನಾಗಿದ್ದಾನೆ ಅಂತಕ್ಕಂಥ ಒಂದು ಆ ಒಂದು ಭಾವನೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರಿಗೆ ಆ ರೀತಿ ಎಲ್ಲ ಆಕ್ವರ್ಡ್ ಮಾಡಿಬಿಟ್ಟು ಪೌರೋಹಿತ್ಯ ಮಾಡೋದಕ್ಕೆ ಅವರಿಗೆ ಜವಾಬ್ದಾರಿ ಕೊಟ್ಟು ಪೌರೋಹಿತ್ಯ ಮಾಡೋಕ್ಕೆ ಶುರು ಮಾಡ್ತಾರೆ ಅವರು. ಅದೇ ರೀತಿ ಈ ಬ್ರಾಹ್ಮಣರು ಅಥವಾ ಈ ಪು ಪುರೋಹಿತರು ಪೂಜೆ ಮಾಡ್ತಕ್ಕಂಥವರು ಒಳ್ಳೊಳ್ಳೆ ಹೆಣ್ಮಕ್ಳು ಅವರು ಇವರು ದೇವಸ್ಥಾನಕ್ಕೆ ಅವರು ಬಂದಾಗ ಇವ್ರು ನೋಡಿದಾಗ ಅವ್ರಿಗೂ ಯಾವುದೇ ರೀತಿ ಇದಾಗಬಾರ್ದು ಅಥವಾ ಕ್ರಿಯೇಷನ್ ಆಗಬಾರ್ದು, ಏನು ಅವ್ರ ಮೇಲೆ ಕೆಟ್ಟ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಮಡಿ ಅಂತೇಳಿ ಒಂದು ಒದ್ದೆ ಆಗಿರ್ತಕ್ಕಂಥ ಬಟ್ಟೆಯನ್ನು ಸೊಂಟಕ್ಕೆ ಸುತ್ತಬಿಟ್ಟು ಪೂಜೆ ಮಾಡಿಸೋದನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಸೊ ಅಲ್ಲಿಂದ ಅವ್ರದ್ದು ಅದು ಈ ವಿಗ್ರಹಾರಾಧನೆ ಸ್ಟಾರ್ಟ್ ಆಗಿ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಬರ್ತಕ್ಕಂಥದ್ದು.
ಹ್ಮ್ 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 ಈ ನೀವೆಲ್ಲ ಈ ಈ ಮಾತುಗಳಿಗೆ ಆಧಾರ ಏನು? ಎಲ್ಲಿ ಈ ಮಾಹಿತಿ ಎಲ್ಲ ಸಂಗ್ರಹ ಮಾಡಿ?
ನೀವು ಹಿಸ್ಟ್ರಿನಲ್ಲೇ ಇದೆ, ನೀವು ಓದ್ ನೋಡಿ. ಆರ್ಯ ಭಾರತಕ್ಕೆ ಆರ್ಯರ ಆಗಮನ ಆಗಿದ್ದು ಯಾವಾಗೆ, ಮನುಧರ್ಮಶಾಸ್ತ್ರ ಬರೆದಿದ್ದು ಯಾವಾಗೆ, ಏನು ಆ ಮನುಧರ್ಮಶಾಸ್ತ್ರದಲ್ಲಿ ಏನೇನಿದೆ ಅಂತಕ್ಕಂಥದ್ದನ್ನ ನೀವು ಕಂಪ್ಲೀಟ್ ಅದನ್ನೆಲ್ಲ ಓದ್ ನೋಡಿದ್ರೆ ನಿಮ್ಗೆ ಅದರಲ್ಲೇ ಸಿಗ್ತೈತೆ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನಮ್ಮ ಹಿಸ್ಟ್ರಿನಲ್ಲೇ ಇದೆಯಲ್ಲ, ಮತ್ತು ವಿವಾಹದಲ್ಲಿ ವಿಗ್ರಹಾರಾಧನೆ ಇರಲಿಲ್ಲ, ಆರ್ಯರು ಬಂದ ನಂತರ ವಿಗ್ರಹಾರಾಧನೆ ಬಂತು ಅಂತ ನಮ್ಮ ಇದರಲ್ಲೇ ಇದೆಯಲ್ಲ,
ಹ್ಮ್ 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 ಹ್ಮ್
ಹಿಸ್ಟ್ರಿನಲ್ಲಿದೆ ಇದೆ. ನಾನು ನನ್ನ ಏನೋ ಊಹೆ ಮಾಡ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದಲ್ಲ.
ಓಕೆ.
ಏನು
ಒಂದು ರೀತಿ ಜನಸಾಮಾನ್ಯರು ಸಮೂಹ ಸನ್ನಿ ಥರ ವರ್ತನೆ ಮಾಡ್ತಾರಲ್ಲ.
ಯಾಕೆ ಅಂತಂದರೆ ಮನುಷ್ಯರಲ್ಲಿ ಈಗ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ದೇವರು ಅಂತಕ್ಕಂಥ ಒಂದು ಭಯ ಇಡಿಸ್ಬಿಟ್ಟಿದ್ದಾರೆ.
ಹ್ಮ್
ಪ್ರತಿಯೊಬ್ಬರಿಗೂ ದೇವರು ದೇವರು ನಮಗೇನೋ ಒಳ್ಳೇದು ಮಾಡ್ತಾನೆ ಅಥವಾ ಕೆಟ್ಟದ್ದು ಮಾಡ್ತಾನೆ ಅಂತಕ್ಕಂಥ ಇದು ನಮ್ಮ ಎಲ್ಲರ ಮನಸ್ಸಿನಲ್ಲೂ ಬೇರೂರು ಬಿಟ್ಟಿದೆ.
ಹ್ಮ್
ಸೊ ಹಂಗಾಗಿ ಅದನ್ನು ಈಗ ಯಾವ ರೀತಿ ಜಾತಿ ವ್ಯವಸ್ಥೆ ಬೇರೂರು ಬಿಟ್ಟು ಹೌದು ನಾನು ಉತ್ತಮ ನಾನು ಉತ್ತಮ ಇವ್ನು ನನಗಿಂತಲೂ ಅಧಮ ಅಧಮ ಅಂತ ಹೇಳ್ಬಿಟ್ಟು ಜನರ ಮನಸ್ಸಿನಲ್ಲಿ ಇವತ್ತಿಗೂ ಇದೆಯೋ ಏನು, ಅದೇ ರೀತಿ ದೇವರು ಅಂತಕ್ಕಂಥದ್ದು ಎಲ್ಲರ ಮನಸ್ಸಿನಲ್ಲೂ ಅದು ಬಂದ್ಬಿಟ್ಟಿದೆ.
ಹ್ಮ್
ಹಂಗಾಗಿ ಅಯ್ಯೋ ತಡಿಯಪ್ಪ, ನಾವೇನೇ ನಾವೇನಾದರೂ ಇದು ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡಲ್ಲ ಅಥವಾ ಏನೋ ಕೆಟ್ಟದ್ದು ಮಾಡ್ತಾನೆ, ನಮ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತಕ್ಕಂಥದ್ದು ಇವತ್ತು ನೋಡಿ ಎಲ್ಲ ಕಡೆನೂ ಪ್ರತಿ ಸಣ್ಣ ಸಣ್ಣ ಇದರಲ್ಲೂ ಹೊಸ ಹೊಸ ಇವರೆಲ್ಲ ಉಟ್ಕೊಬಿಟ್ಟಿದ್ದಾರೆ.
ಹ್ಮ್
ದೇವ್ರ ಬಗ್ಗೆ ಇಲ್ಲದ ವ್ಯಾಖ್ಯಾನಗಳು ಮಾಡ್ತಕ್ಕಂಥದ್ದು, ಇಲ್ಲಿ ಏನು ಅವರೇ ಅವರೇ ಆಗಿರ್ತಕ್ಕಂಥ ಒಂದು ದೇವಸ್ಥಾನ ಮಾಡ್ಕೊಳ್ತಕ್ಕಂಥದ್ದು, ಇಲ್ಲಿ ನಮಗೇನು ಮೈ ಮೇಲೆ ಬರುತ್ತೆ ಅಂತಕ್ಕಂಥದ್ದು, ಇವೆಲ್ಲನೂ ಏನಾಗುತ್ತೆ ಅಂತಂದರೆ ಜನಗಳನ್ನು ಭಯದಲ್ಲಿಡೋದಕ್ಕೆ ಏನು ಬೇಕೋ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಷ್ಟೇ.
ಹ್ಮ್
ಬಿಟ್ಟರೆ ಏನು ನಿಜವಾಗ್ಲೂ ಹೇಳೋ ರೀತಿಯಲ್ಲಿ ಆ ರೀತಿ ಯಾವುದೂ ಇಲ್ಲ.
ಹ್ಮ್
But there is a God, ಏನು there is a supernatural power other than human beings is called a god.
hmm hmm hmm
That only the god, there is no other gods.
Hmm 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 ಇಲ್ಲಿ ಅದು ನಮ್ಮ ದೇಶದಲ್ಲಿ ನೂರಾರು ಅಲ್ಲ ಸಾವಿರಾರು ದೇವರುಗಳಿರೋದಕ್ಕೆ ಕಾರಣ ಏನು?
ನಾ ಸಾವಿರಾರಲ್ಲ, ಮುಕ್ಕೋಟಿ ದೇವರುಗಳಿರ್ತಕ್ಕಂಥದ್ದು, ಮೂರು ಕೋಟಿ ದೇವರು ಇರ್ತಕ್ಕಂಥದ್ದು.
ಹ್ಮ್
ನೀವು ಮುಕ್ಕೋಟಿ ದೇವರುಗಳು ಅಂತ ನಿಮ್ಗೆ ಎಷ್ಟೋ ವೇದಗಳಲ್ಲಿ ಪುರಾಣಗಳಲ್ಲಿ ಅಲ್ಲಿ ಇಲ್ಲಿ ಬರೆದವ್ರೆ ಮುಕ್ಕೋಟಿ ದೇವರುಗಳಿರ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ದೇವರುಗಳನ್ನೆಲ್ಲ ನಾವು ಸೃಷ್ಟಿ ಮಾಡ್ತಾ ಹೋಗ್ತೀವಿ. ಈಗ ಕಲ್ಕಿ ಅಂತಕ್ಕಂಥ ದೇವ್ರು ಮೊದಲಿತ್ತ ಇರಲಿಲ್ಲ, ಈಗ ಕಲ್ಕಿನ ಶುರು ಮಾಡಿದ್ರು. ಈಗ ಸಾಯಿಬಾಬಾ ಒಬ್ಬ ಮಾಮೂಲಿ ಪವಾಡ ಪುರುಷ ಅಂತ ಹೇಳ್ತಾ ಇದ್ರು, ಈಗ ಸಾಯಿಬಾಬಾಗೂ ಟೆಂಪಲ್ ಮಾಡಿ ಆಯಿತು. ಏನು ಆ ರೀತಿ ಏನಾಗುತ್ತೆ ಅಂತಂದರೆ ಹೊಸ ಹೊಸದು ಯಾರೋ ಅವ್ರಿಗೆ ಇಷ್ಟ ಬಂದಿದ್ದು ಎಲ್ಲೋ ಹೋಗ್ತಾರೆ, ಒಂದು ಕಲ್ಲಿಡ್ತಾರೆ, ಏನೋ ಮಾಡ್ತಾರೆ, ಅಲ್ಲೇ ಒಂದು ದೇವಸ್ಥಾನ ಮಾಡಿ ಮಾಡ್ತಾರೆ, ಅಲ್ಲಿ ಯಾರೋ ಒಬ್ರು ಏನೋ ಸೇರ್ಕೊಳ್ತಾರೆ. ಜನಗಳನ್ನು ಆ ದೇವರು ಅಂತಕ್ಕಂಥ ಭಯದಲ್ಲಿಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಜನನೂ ನಂಬಿಕೆ ಇಟ್ಕೊಂಡು ಏನು ಮಾಡ್ತಾರೆ, ಹೌದು ನಿಜ ಇಲ್ಲಿ ಏನೋ ಪವಾಡ ನಡೀತೈತೆ ನಾವು ಹೋಗೋಣ ಅಂತ ಹೋಗ್ತಾರೆ. ಅಷ್ಟೇ ಬಿಟ್ಟರೆ.
ಈಗ ನೀವು ಗಾಡ್ ಇದೆ ಅಂತ ಹೇಳಿದ್ರಿ, ಸೂಪರ್ ನ್ಯಾಚುರಲ್ ಪವರ್ ಇದೆ ಅನ್ನೋದನ್ನು ಒಪ್ಕೋತಾ ಇದ್ದೀರಾ.
ಹೌದು ಹೌದು
ಅಂದರೆ ಹಿಂದೆ ಪ್ರಕೃತಿಯನ್ನೇ ದೇವರು ಅಂತ ಇದ್ರಲ್ಲ, ಅದರಲ್ಲಿ ಏನಾದರೂ ಸತ್ಯ ಇದೆಯಾ?
ಹೌದು ಹೌದು.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ನಿಮಗೆ ಸೂರ್ಯ ಅಕಸ್ಮಾತ್ ಸೂರ್ಯನ ಬೆಳಕು ನಿಮ್ಮ ಮೇಲೆ ಬೀಳ್ತಕ್ಕಂಥದ್ದು ನಿಂತೋದ್ರೆ ನೀವು ಏನಾಗ್ತೀರಿ? ಸೂರ್ಯ ಇಲ್ಲ ಅಂತ ಇಟ್ಕೊಳ್ರಿ, ಏನಾಗ್ತೀರಿ
ಹ್ಮ್ ಓಕೆ.
ಅಲ್ವಾ?
ಹ್ಮ್
ಅದೇ ರೀತಿ ಈಗ ನಿಮಗೆ ಮಳೆ, ಆಕಾಶದಿಂದ ಮಳೆ ಬೀಳಬೇಕಲ್ಲ, ಮಳೆನೇ ಬೀಳಲಿಲ್ಲ ಅಂದರೆ ನೀವೇನಾಗ್ತೀರಿ? ಸೃಷ್ಟಿನೇ ಇರೋದಿಲ್ಲ.
ಹ್ಮ್
ಭೂಮಿ ಮೇಲೆ ಮನುಷ್ಯರಿಲ್ಲ, ಪ್ರಾಣಿಗಳಿರಲ್ಲ, ಪ ಗಿಡ ಮರ ಪಡ ಪಕ್ಷಿ ಏನೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಪ್ರಕೃತಿನೇ. ಏನು ಈಗ ಭೂಮಿನೇ ಇಲ್ಲ ಅಂದರೆ ನೀವೆಲ್ಲಿ ಹೋಗ್ತೀರಿ?
ಓಕೆ, ಹಾಗಾದರೆ ಪ್ರಕೃತಿ ಮತ್ತೊಂದು ಈ ನೀವು ಹೇಳಿದ್ರಲ್ಲ ಸೂಪರ್ ನ್ಯಾಚುರಲ್ ಪವರ್ ಒಂದು ಇದೆ, ಅದನ್ನು ದೇವರು ಅಂತ ಕರೀತಾರೆ.
ಹೌದು ಹೌದು, ಅದನ್ನು ನಾವು ದೇವರು ಅಂತ ಇದು ಮಾಡ್ಲೇಬೇಕು. ಯಾಕಂದರೆ ಈಗ ಕಾಲ ಕಾಲಕ್ಕೆ ಈಗ ನಾಲ್ಕು ಋತುಗಳು ಬರ್ತೈತಿ. ಆ ನಾಲ್ಕು ಋತುನಲ್ಲಿ ಯಾವ್ಯಾವ ಋತುನಲ್ಲಿ ಬೇಸಿಗೆ ಯಾವಾಗ ಬರಬೇಕು, ಮಳೆಗಾಲ ಯಾವಾಗ ಬರಬೇಕು, ಚಳಿಗಾಲ ಯಾವಾಗ ಬರಬೇಕು ಅಂತಕ್ಕಂಥ ಋತುಗಳಿದೆಯಲ್ಲ, ಆ ಋತುಗಳು ಬದಲಾವಣೆ ಆಗ್ತೈತಲ್ಲ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತಕ್ಕಂಥದ್ದಕ್ಕೆ ದೇರ್ ನಮ್ಮ ಈ ಒಂದು ಇದ್ರ ಪ್ರಕಾರ there is a supernatural power other than human beings is called a god.
ಹ್ಮ್ Hmm hmm hmm. okay.
But ಬೇರೆಯವರು ಹೇಳೋ ರೀತಿಯಲ್ಲಿ ಎಲ್ಲ ಈ ಭೂಮಂಡಲದಲ್ಲಿರ್ತಕ್ಕಂಥ ಮುಕ್ಕೋಟಿ ದೇವರುಗಳು ಎಲ್ಲರೂ ಇದು ಮಾಡ್ತಾರೆ ಅಂತಕ್ಕಂಥದ್ದನ್ನ ಅದು ಸುಳ್ಳು ಅಷ್ಟೆ.
ಅಂದರೆ ಈ ಮುಕ್ಕೋಟಿ ದೇವರುಗಳು ಇಂಡಿಯಾದಲ್ಲೇ ಇದ್ದಾರೆ,
ಹೌದು,
ಬೇರೆ ಕೆಲವು ದೇಶಗಳಲ್ಲಿ.
ಬೇರೆ ದೇಶಗಳಲ್ಲಿ ನೀವು ಎಲ್ಲಿ ನಿಮಗೆ ಇದು ಮಾಡಲಿಕ್ಕೆ ನಿಮಗೆ ವಿಗ್ರಹಾರಾಧನೆ ಯಾವ ದೇಶದಲ್ಲೂ ಇಲ್ಲ.
ಹ್ಮ್ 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 ಹ್ಮ್.
ಈಗ ನೋಡಿ, ನೀವು ಫಾರ್ ಎಕ್ಸಾಂಪಲ್ಲು ಕ್ರಿಶ್ಚಿಯಾನಿಟಿನಲ್ಲಿ ನೋಡಿ, ಅವರು ಯೇಸು ಕ್ರಿಸ್ತ ಪ್ರವಾದಿ ಅಂತೇಳಿ ಕರೀತಾರೆ.
ಓಕೆ.
ಯೇಸು ಕ್ರಿಸ್ತ ನಮಗೇನೋ ದೇವರ ಪ್ರವಾದಿ, ಅದಕ್ಕೋಸ್ಕರ ನಾವು ಅವನ್ನ ಇದು ಮಾಡ್ತೀವಿ ಅಂತ ಯೇಸು ಕ್ರಿಸ್ತನನ್ನು ಪೂಜೆ ಮಾಡ್ತಾರೆ.
ಹ್ಮ್
ಮುಸ್ಲಿಂ ಕಂಟ್ರೀಸಲ್ಲಿ ಹೋದರೆ ನಮಗೆ ಮಹಮ್ಮದ್ ಪೈಗಂಬರರು ಪ್ರವಾದಿ, ಅವ್ರು ನಮಗೆ ಇದು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ನಮಸ್ಕಾರ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಅವರು ಯಾವ ಎಲ್ಲಿ ಯಾವುದೇ ಒಂದು ಫೋಟೋವನ್ನು ಹಾಕಿ ಪೂಜೆ ಮಾಡೋದಿಲ್ಲ,
ಹ್ಮ್ ಹ್ಮ್
ಅಥವಾ ಯಾವುದೇ ವಿಗ್ರಹನಿಟ್ಟು ಪೂಜೆ ಮಾಡೋದಿಲ್ಲ. ಏನು ಅಷ್ಟೇ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಅದು ಬಿಟ್ಟರೆ ನೆಕ್ಸ್ಟು ನೀವು ಚೈನಾ ಆ ಕಡೆಲ್ಲ ಹೋದರೆ ಬುದ್ಧಿಸಮ್ ಇರ್ತೈತಿ. ಬುದ್ಧಿಸಮಲ್ಲೂ ಅಷ್ಟೇ, ಬುದ್ಧನೊಂದು ಏನೋ ಒಂದು ವಿಗ್ರಹ ಅಂತ ಇಟ್ಟಿರ್ತಾರೆ, ಅದ್ರ ಮುಂದೆ ಏನೋ ಒಂದು ಪ್ರೇಯರ್ ಮಾಡ್ತಾರೆ ಅಷ್ಟೇ ಬಿಟ್ಟರೆ ಏನು ಬೇರೆ ಅದರ್ ಗಾಡ್ಸು ಅದರ್ ದೇವಸ್ಥಾನಗಳು ಅದು ಇದನ್ನ ಎಲ್ಲಿ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆದರೆ ಜನಸಾಮಾನ್ಯರು ಇದ್ರ ಕಡೆ ಯಾಕೆ ಸರಿಯಾಗಿ ಗಮನ ಕೊಟ್ಟಿಲ್ಲ ಅಂತೀರಿ?
ಯಾಕೆ ಅಂದರೆ ನಮ್ಮ ದೇಶದಲ್ಲಿ ಮನುಷ್ಯರನ್ನ ಈ ದೇವರು ಅಂತಕ್ಕಂಥ ಭಯದಲ್ಲೇ ಇಟ್ಟು ಬಂದುಬಿಟ್ಟಿದೆ ಯಾವತ್ತಿಂದ, ಅನಾದಿ ಕಾಲದಿಂದ.
ಹ್ಮ್
ಯಾವಾಗ ಅಂತಂದರೆ ಒಂದು ಎರಡನೇ ಶತಮಾನಕ್ಕಿಂತಲೂ ಹಿಂದೆಯೇ ಏನು ದೇವರುಗಳನ್ನು ಇವರು ಕ್ರಿಯೇಟ್ ಮಾಡಿದ್ರಲ್ಲ ಉದ್ಯೋಗಕ್ಕೋಸ್ಕರ, ಅವರ ಒಂದು ಪೌರೋಹಿತ್ಯ ಮಾಡೋದಕ್ಕೋಸ್ಕರ ದೇವರುಗಳನ್ನು ಉದ್ಯೋಗ ಮಾಡ ಇದು ಮಾಡಿದ್ರಲ್ಲ, ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ದೇವರುಗಳನ್ನು ಕ್ರಿಯೇಟ್ ಮಾಡಿದ್ರಲ್ಲ, ಆವಾಗಲಿಂದ ನಾವು ದೇವರು ಅಂದರೆ ಭಯ.
ದೇವ್ರ ಬಗ್ಗೆ ಒಂದು ಭಕ್ತಿ ಇರಬೇಕು, ಭಯ ಇರಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ಮಾಡಿಟ್ಟು ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಜನಗಳು ಅದರಿಂದ ಈಚೆ ಬರಲಿಕ್ಕೆ ಆಗ್ತಾ ಇಲ್ಲ.
ಓಕೆ.
ಈಗ ಫಾರ್ ಎಕ್ಸಾಂಪಲ್ ನಾವು ಹ್ಯೂಮನ್ ಬೀಯಿಂಗ್ಸ್ ಇಷ್ಟೆಲ್ಲ ಇದ್ದೀವಿ, ಜಾತಿ ವ್ಯವಸ್ಥೆ ಐತೆ ನಮ್ಮ ದೇಶದಲ್ಲಿ. ಈ ಜಾತಿ ವ್ಯವಸ್ಥೆಯಲ್ಲಿ ನೀವು ಯಾರಿಗಾದರೂ ಮೈನಲ್ಲಿ ಬ್ಲಡ್ ಬದಲಾವಣೆ ಇದ್ದರೆ ಏನು, ಅಥವಾ ನಮ್ಮ ಜೀವನ ಶೈಲಿನಲ್ಲಿ ಬದಲಾವಣೆ ಇದ್ದರೆ ಆಹಾರ ತಿನ್ನೋದು ಬಿಟ್ಟು ಬೇರೆ ಏನಾನ ತಿಂದು ಬದುಕಕ್ಕೆ ಸಾಧ್ಯನಾ? ಗಾಳಿ ಉಸಿರಾಡೋಕೆ ಗಾಳಿ ಇಲ್ಲದೆ ಬೇರೆ ಯಾವ್ದಾರ ಯೂಸ್ ಮಾಡಿ ಬದುಕಕ್ಕೆ ಸಾಧ್ಯನಾ? ಅಥವಾ ಮೇಲ್ ಮೇ ಅಥವಾ ಉತ್ತು ಉತ್ ಈಗ ಜಾತಿ ವ್ಯವಸ್ಥೆಯಲ್ಲಿ ನಾವು ಉತ್ತಮರು ಅಂತ ಹೇಳ್ತಕ್ಕಂಥವ್ರು ಏನಾದ್ರು ಚಿನ್ನ ಬೆಳ್ಳಿ ತಿಂದರೆ ಬದುಕ್ತೀವಿ, ಬೇರೆ ಇವರೇ ಇವರೇನು ನಮ್ಮ ಆಹಾರ ತಿಂದೆ ಬದುಕ್ಬೋದು ಅಂತ ಏನೋ ಇದೆಯಾ? ಏನೂ ಇಲ್ಲ.
ಅಂದರೆ ಅದಕ್ಕೆ ಕೆಲವು ಕನಕದಾಸರು ಅವರೆಲ್ಲ ಹೇಳಿದರು, ಕುಲ ಕುಲ ಕುಲವೆಂದು ಬಡಿದಾಡದಿರಿ ಅಂತ ಹೇಳಿದರು.
ಬಡಿದಾಡದಿರಿ, ಹ್ಞೂ ನಿಮ್ಮ ನೆ ಕುಲದ ನೆ ನೆಲೆಯನ್ನೇನಾದರೂ ಬಲ್ಲಿರಾ ಅಂತ.
ಅಂದರೆ ಅವ್ರಿಗೆ ಇದು ಅವರೆಲ್ಲ ಈ ಥರ ಯೋಚನೆ ಮಾಡಿ ಜನಸಾಮಾನ್ಯರಿಗೆ ಮಾರ್ಗದರ್ಶನ ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರಾ?
ಹೌದು, ಮಾರ್ಗದರ್ಶನ ಕೊಡೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಏನಾಗುತ್ತೆ ಅಂತ ಇದು ಏನಾಯಿತು ಅಂತಂದರೆ, ಯಾರ್ಯಾರು ಬಸವಣ್ಣವ್ರು ಇರ್ಬೋದು ಅಥವಾ ಕನಕದಾಸರು ಇರ್ಬೋದು, ಇವರೆಲ್ಲನೂ ಸಮ ಸಮಾಜವನ್ನು ಮಾಡಬೇಕು ಅಥವಾ ಇದರಲ್ಲಿ ವ್ಯವಸ್ಥೆಯನ್ನು ಚೇಂಜ್ ಮಾಡಬೇಕು ಅಂತ ಹೋದಾಗ ಏನು ಮಾಡಿದ್ರು, ಅವರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಅವರನ್ನೇ ಕೊನೆಗೆ ಯಾವುದೇ ರೀತಿಯಲ್ಲಿ ಅಲ್ಲಲ್ಲಿ ಅವರನ್ನು ಮಟ್ಟ ಹಾಕಿ ಇದು ಮಾಡೋಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ನಡೆಯಿತು. ಸೊ ಅದರ ಪ್ರಕಾರ ಅಲ್ಲೇ ಅವ್ರು ಅಷ್ಟು ಎಷ್ಟು ಮಾ ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರು, ಉಳಿದಿರ್ತಕ್ಕಂಥ ಅಲ್ಲೇ ಬಿಟ್ಟರು. ಅದು ಬಿಟ್ಟ ಮೇಲೆ ಮತ್ತೆ ತಿರುಗಿದಂಗೆ ಬೃಹದಾಕಾರವಾಗಿ ಬೆಳೀತಾ ಬಂತು.
ಓಕೆ. ಒಟ್ಟಾರೆ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನನಗೆ ನಿಮ್ಮ ಮಾತಾಡಿಸ್ಬೇಕು ಅಂತ ಅನ್ನಿಸ್ತು, ಮಾತಾಡಿಸಿದ್ದೀನಿ. ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಒಟ್ಟಾರೆ ನಿಮ್ಮ ಈ ವಿಷಯದ ಬಗ್ಗೆ?
ಸಮಾಜ ಮಾನವೀಯತೆ ದೃಷ್ಟಿಯಿಂದ ಸಮಾಜ ನಾವೆಲ್ಲ ಒಂದು ಅಂತಕ್ಕಂಥ ಸಮಾಜ ಬದಲಾವಣೆ ಆಗಬೇಕು, ದೇಶದ ಅಭಿವೃದ್ಧಿ ಆಗಬೇಕು ಅಂತಂದರೆ ನಾವು ಫಸ್ಟು ಜಾತಿ ಅಂತಕ್ಕಂಥ ಭೂತ ಮತ್ತು ನಾವು ಈ ಅತ್ ವಿಗ್ರಹಾರಾಧನೆ ಅಂತಕ್ಕಂಥ ಜಾಸ್ತಿ ಇರ್ತಕ್ಕಂಥ ದೇವರುಗಳು ಅಂತಕ್ಕಂಥ ಒಂದು ಭಯದಿಂದ ಈಚೆ ಬರಬೇಕು.
ಹ್ಞೂ
ಈಚೆ ಬಂದು ದೇಶದ ಅಭಿವೃದ್ಧಿ ಕಡೆ ಸಮಾಜದಲ್ಲಿ ಒಂದು ಸಾಮರಸ್ಯ ಇದ್ಕೊಂಡು ನಾವೆಲ್ಲ ಈ ದೇಶಕ್ಕೋಸ್ಕರ, ನಾವು ಇಡೀ ದೇಶದಲ್ಲಿರ್ತಕ್ಕಂಥ ಭಾರತದ ನೂರ ಮೂವತ್ತೇಳು ಕೋಟಿ ಜನನೂ ನಾವು ಈ ದೇಶಕ್ಕೋಸ್ಕರ ಬೇರೆ ದೇಶದಲ್ಲಿ ಫಾರಿನ್ ಕಂಟ್ರೀಸಲ್ಲಿ ಅಲ್ಲಿ ಇಲ್ಲಿ ಮಾಡ್ತಲ್ಲ, ಫಸ್ಟು ದೇಶ ಆಮೇಲೆ ನಾನು ಅಂತಕ್ಕಂಥ ಭಾವನೆ ಬರಬೇಕು.
ಹ್ಞೂ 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 ಈಗ ವ್ಯಕ್ತಿಗಳು ಅವರನ್ನು ಅವರು ಅರ್ಥ ಮಾಡ್ಕೋತಾ ಇಲ್ಲ.
ಹೌದು,
ಆ ಒಂದು ನಿಟ್ಟಿನಲ್ಲಿ ನಾವು ವ್ಯಕ್ತಿತ್ವ ವಿಕಸನ ಮಾಡ್ಕೊಳ್ಳಿ, ಪರಿವರ್ತನೆ ಮಾಡಿಕೊಂಡ್ರೆ ನಿಮ್ಮ ಬದುಕಿನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಅಥವಾ ಬದುಕನ್ನೇ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಅರ್ಥಪೂರ್ಣ ಬದುಕನ್ನು ಬದುಕಿ ಅಂತ ನಾವುಗಳು ಮಾರ್ಗದರ್ಶನ ನೀಡ್ತಾ ಇದ್ದೇವೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ಅದು ಒಂದು ರೀತಿಯಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ. ಯಾಕೆ ಅಂತಂದರೆ ಮನುಷ್ಯರಲ್ಲಿ ಅವೇರ್ನೆಸ್ ಬರಬೇಕು. ಅವೇರ್ನೆಸ್ ಬಂದರೆ ಹೌದು ನಾವು ಮಾಡ್ತಾ ಇರ್ತಕ್ಕಂಥದ್ದು, ನಾವು ಹೋಗ್ತಾ ಇರ್ತಕ್ಕಂಥ ದಾರಿ ಸರಿ ಇದೆಯಾ ಇಲ್ವಾ ಅಂತಕ್ಕಂಥ ಅವೇರ್ನೆಸ್ ಬರಬೇಕು. ನಮ್ಮಲ್ಲಿ ಏನಾಗಿದೆ ಅಂತಂದರೆ ನಾವು ಬ್ರಾಡಾಗಿ ಥಿಂಕ್ ಮಾಡೋದಕ್ಕಿಂತಲೂ ಭಾಳ ಸಂಕುಚಿತವಾಗಿ ಥಿಂಕ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾಲ್ಕು ಜನ ಸ್ನೇಹಿತರಲ್ಲಿ ಕೂತ್ಕೊಳ್ತೀವಿ ಅಂತ ಇಟ್ಕೊಳ್ಳಿ, ಸ್ನೇಹಿತ ಜಸ್ಟ್ ಸ್ನೇಹಿತರು, ನಾವು ಮಾತಾಡ್ತಾ ಮಾತಾಡ್ತಾ ಕೊನೆಗೆ ಎಲ್ಲೋ ಒಂದು ಕಡೆ ಏನಾಗುತ್ತೆ ಅಂದರೆ ನಾಲ್ಕು ಜನ ಇವರೆಲ್ಲ ನಾಲ್ಕು ಜನದಲ್ಲಿ ಯಾರ್ಯಾರು ಯಾವ್ಯಾವ ಕ್ಯಾಸ್ಟು ಅಂತಕ್ಕಂಥ ಪಾಯಿಂಟ್ಗೆ ಹೋಗ್ತೀವಿ ಕೊನೆಗೆ.
ಆ ಭಾವನೆ ಬರಬಾರ್ದು.
ಹ್ಮ್ ಹ್ಮ್
ನಾವೆಲ್ಲ ಹ್ಯೂಮನ್ ಬೀಯಿಂಗ್ಸ್, ನಾವೆಲ್ಲ ನಾಲ್ಕು ಜನ ಇಲ್ಲಿದ್ದೀವಿ, ನಾವೆಲ್ಲ ಸ್ನೇಹಿತರು ಅಥವಾ ನಾವೆಲ್ಲ ಒಂದೇ. ನಾವು ಒಂದೇ ಈ ಊಟ ತರಿಸಿದ್ರೆ ನಾಲ್ಕು ಜನ ಒಂದೇ ಊಟ ಮಾಡ್ತೀವಿ. ಈ ರೂಮಲ್ಲಿ ಆಡ್ತಕ್ಕಂಥ ಗಾಳಿ ನಾಲ್ಕು ಜನನೂ ಸಮಾನವಾಗಿ ಉಪಯೋಗಿಸ್ಕೊಳ್ತೀವಿ.
ಹ್ಮ್
ಆದರೆ ವ್ಯವಸ್ಥೆ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಜಾತಿ ಅಂತೇಳಿ ನಾವು ಸ್ವಲ್ಪ ದ ನಮ್ಮ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ನಮ್ಮ ಜಾತಿಯವ್ರು ಗೆಲ್ಲಬೇಕು ಅಥವಾ ನಮ್ಮ ಜಾತಿಯವ್ರು ಮುಂದೆ ಬರಬೇಕು, ಉಳಿದವ್ರು ನಾವು ತುಳಿತಾ ಹೋಗಬೇಕು ಅಂತಕ್ಕಂಥ ಒಂದು ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಬೇರೂರು ಬಿಟ್ಟಿದೆ.
ಓಕೆ ಓಕೆ ನಿಮ್ಮ ಮಾತುಗಳನ್ನು ಗಮನಿಸ್ತಾ ಇದ್ದರೆ ವಿಶಾಲ ಮನೋಭಾವ ನಾವೆಲ್ಲ ಹೊಂದಿರಬೇಕು ಅನ್ನುವಂಥದ್ದು ಒಟ್ಟಾರೆಯ ನಿಮ್ಮ ಅಭಿಪ್ರಾಯ.
ಹೌದು ಹೌದು, ಎಲ್ಲರೂ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ದೇಶದ ಬಗ್ಗೆ ಯೋಚನೆ ಮಾಡಬೇಕಾದಾಗ ಜಾತಿ ಬಗ್ಗೆ ಫಸ್ಟ್ ಬಿಡಬೇಕು.
ಹ್ಮ್
ಏನು ಆಮೇಲೆ ಅನ್ನೆಸರಿ ನಮಗೆ ಆ ದೇವ್ರುಗಳ ಬಗ್ಗೆ ನಮ್ಮಲ್ಲಿ ಇಟ್ಟಿರ್ತಕ್ಕಂಥ ಭಯ ಇದೆಯಲ್ಲ, ಆ ಭಯನ ಕಮ್ಮಿ ಮಾಡ್ಕೊಂಡು ನಮ್ಮ ಏನು ನಮ್ಮ ಕರ್ತವ್ಯವೇ ದೇವರು ಅಂತೇಳಿ ಕರ್ತವ್ಯ ಮಾಡ್ಕೊಂಡು ದೇಶಕ್ಕೋಸ್ಕರ ನಾವೆಲ್ಲರೂ ಒಂದಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅದಾದರೆ ನಾವು ಪ್ರಪಂಚದಲ್ಲಿ, ಇಡೀ ಪ್ರಪಂಚದಲ್ಲಿ ನಮ್ಮನ್ನು ಮೀರಿಸ್ತಕ್ಕಂಥ ದೇಶ ಯಾವುದೂ ಇರೋದಿಲ್ಲ.
ಆ, ರಾಷ್ಟ್ರೀಯತೆಯ ಕಡೆ ಗಮನ ಕೊಡಿ, ದೇಶದ ಕಡೆಗೆ ಗಮನ ಕೊಡಿ. ಆ ದೇಶಕ್ಕೆ ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ಬೇಕು ನಾವು.
ಹೌದು,
ಆ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಏನಾದರೂ ಒಂದು ಸಣ್ಣದು ಮಾಡೋದಕ್ಕೆ ಸಾಧ್ಯ ಇದೆ ಅಲ್ವಾ?
ಸಾಧ್ಯ ಇದೆ, ಮಾಡಬೇಕು. ಅದೇ ಈ ಎಲ್ಲ ಇದರಿಂದ ಈಚೆ ಬರಬೇಕು. ಒಂದು ಏನು ದೇವರು ಅಂತಕ್ಕಂಥ ಭಯದಿಂದ ಈಚೆ ಬರಬೇಕು, ಇನ್ನೊಂದು ಜಾತಿ ಅಂತಕ್ಕಂಥ ಆ ಕಟ್ಟುಪಾಡುಗಳಿಂದ ಆಚೆ ಬರಬೇಕು. ಆಚೆ ಬಂದು ನಾವೆಲ್ಲರೂ ಇರ್ತಕ್ಕಂಥದ್ದು ಈ ದೇಶಕ್ಕೋಸ್ಕರ. ಮೊದಲು ದೇಶ, ಆಮೇಲೆ ನಾವು. ಅಷ್ಟು ಬಿಟ್ಟರೆ ಏನು ಮೊದಲು ನಾನು ಅಥವಾ ನನ್ನ ಜಾತಿಯವರು ಅಥವಾ ನಮ್ಮ ಇವರು ನಮ್ಮ ಸಂಬಂಧಿಕರು ಅಂತಕ್ಕಂಥ ಸಂಕುಚಿತ ಭಾವನೆ ಹೋಗ್ತಾ ಹೋಗ್ತಾ ಕೆಳಗಡೆಗೆ ಹೋಗಬಾರ್ದು.
ಹ್ಮ್
ಅದನ್ನೆಲ್ಲ ಮೀರಿ ಮೇಲೆ ಬರಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಮೊದಲು ದೇಶ ಆಮೇಲೆ ನಾವು ಅನ್ನುವ ಒಟ್ಟಾರೆ ಸಂದೇಶವನ್ನು ನೀಡಿದ್ದೀರಿ. ಆ, ಬ- ವಕೀಲರೇ, ಗೋವಿಂದ ಸ್ವಾಮಿಗಳೇ, ನಿಮಗೆ ಧನ್ಯವಾದಗಳು.
Thank you.
ನ- ವೀಕ್ಷಕರೇ, ನೀವು ನೋಡ್ತಾ ಇರೋರು ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಈ ಚರ್ಚೆ ಸಂವಾದ ಮುಂದುವರೆದಾಗ ನಮ್ಮ ಬದುಕಿನಲ್ಲಿ ಆ, ಒಂದು ಆರೋಗ್ಯಕರ ಚರ್ಚೆಗಳಾಗ್ತದೆ, ಆ, ಅರಿವು ತಿಳುವಳಿಕೆ ಮೂಡುತ್ತದೆ. ಏನಂತೀರಿ?
ನಿಜ.
Yes, thank you, bye bye.
Thank you.